ಗೆಳೆಯರೇ, ಹಿಂದೂಗಳ ಪವಿತ್ರ ದೇವಾಲಯವಾದ ತಿರುಪತಿ ಬಾಲಾಜಿಯ ದೇವಾಲಯದಲ್ಲಿ ಸಿಗುವ ಲಡ್ಡುಗಳನ್ನು ಹಲವಾರು ಪ್ರಾಣಿಗಳ ಕೊಬ್ಬುಗಳಿಂದ ತಯಾರಿಸಲಾಗುತ್ತದೆ. ದೇವರ ಪ್ರಸಾದ ಎಂದು ಭಕ್ತರು ಗ್ರಹಣ ಮಾಡುವ ಈ ಲಡ್ಡುಗಳಲ್ಲಿ ಶುದ್ಧ ತುಪ್ಪವನ್ನು ಹಾಕುವ ಬದಲು ಫಿಶ್ ಆಯಿಲ್ಗಳನ್ನು ಹಾಕಿ ತಯಾರಿಸಲಾಗುತ್ತದೆ ಎಂದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ದಾರೆ. ಇವರು ತಿರುಪತಿ ಬಾಲಾಜಿಯಲ್ಲಿ ಸಿಗುವ ಲಡ್ಡುಗಳನ್ನು ಒಂದು ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿಸಿದರು. ಆ ಲ್ಯಾಬಿನ ರಿಪೋರ್ಟ್ ಅನ್ನು ನೀವು ನೋಡಬಹುದು. ಈ ರಿಪೋರ್ಟ್ನಲ್ಲಿ ಕ್ಲಿಯರ್ಲಿ ಗೊತ್ತಾಗುವುದೇನೆಂದರೆ, ಲಡ್ಡುಗಳನ್ನು ತಯಾರಿಸಲು ಬಳಸಲಾದ ತುಪ್ಪವು ಹಲವಾರು ಪ್ರಾಣಿಗಳ ಕೊಬ್ಬುಗಳನ್ನು ಹೊಂದಿದೆ. ಉದಾಹರಣೆಗೆ ದನ, ಹಂದಿ ಮತ್ತು ಫಿಶ್ ಆಯಿಲ್ಗಳನ್ನು ಹೊಂದಿದೆ ಎಂಬುದು ಗೊತ್ತಾಗುತ್ತದೆ. ಆದರೆ ಗೆಳೆಯರೇ, ತಿರುಪತಿ ಬಾಲಾಜಿಯ ಮಂದಿರವು ಇಡೀ ಭಾರತದಲ್ಲಿ ಅತ್ಯಂತ ದೊಡ್ಡ ಮತ್ತು ಅತಿ ಪವಿತ್ರವಾದ ಮಂದಿರವಾಗಿದೆ. ಈ ದೇವಾಲಯದ ದರ್ಶನಕ್ಕಾಗಿ ಇಡೀ ಭಾರತದಿಂದ ಲಕ್ಷಾಂತರ ಜನರು ಬರುತ್ತಾರೆ ಮತ್ತು ಈ ದೇವಾಲಯದಲ್ಲಿ ಸಿಗುವ ಲಡ್ಡುಗಳು ಅಂತೂ ಇಡೀ ಭಾರತದಲ್ಲಿ ಜನಪ್ರಿಯವಾಗಿದೆ. ಅಂತಹದ್ರಲ್ಲಿ ಪ್ರಾಣಿಗಳ ಕೊಬ್ಬನ್ನು ಹೊಂದಿರುವ ತುಪ್ಪದಿಂದ ಈ ಲಡ್ಡುಗಳನ್ನು ತಯಾರಿಸುವ ಅಪರಾಧ ಯಾರು ಮಾಡಿದ್ದಾರೆ? ಈ ಅಪರಾಧದ ಪೂರ್ಣ ಕಥೆಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಈ ಕಥೆಯನ್ನು ಮೊದಲು ತಿರುಪತಿ ಬಾಲಾಜಿಯ ದೇವಾಲಯದಲ್ಲಿ ಲಡ್ಡುಗಳು ತಯಾರಾಗುವ ಪ್ರಕ್ರಿಯೆಯಿಂದ ಪ್ರಾರಂಭ ಮಾಡೋಣ. ದೇವಾಲಯದಲ್ಲಿ ಲಡ್ಡುಗಳು ತಯಾರು ಮಾಡಬೇಕೆಂದರೆ ಹಲವಾರು ಮುಖ್ಯ ವಸ್ತುಗಳು ಬೇಕಾಗುತ್ತವೆ. ಅದರಲ್ಲಿ ಅತಿ ಮುಖ್ಯವಾದ ವಸ್ತುವೇನೆಂದರೆ ಶುದ್ಧ ತುಪ್ಪ. ಕೆಲ ವರ್ಷಗಳ ಹಿಂದೆ ದೇವಾಲಯವು ಕರ್ನಾಟಕದ ಕೆಎಂಎಫ್ ಕಂಪನಿಯಿಂದ ತುಪ್ಪನ್ನು ಖರೀದಿಸುತ್ತಿತ್ತು. ಆದರೆ ಹಿಂದಿನ ವರ್ಷದಲ್ಲಿಯೇ ಕೆಎಂಎಫ್ ಕಂಪನಿಯು ತನ್ನ ತುಪ್ಪಿನ ರೇಟವನ್ನು ಹೆಚ್ಚಿಸಿತು. ಆದ್ದರಿಂದ ತಿರುಪತಿಯ ದೇವಾಲಯದ ಆಡಳಿತವನ್ನು ನಡೆಸುತ್ತಿದ್ದ ಟಿಟಿಪಿ ಕಮಿಟಿಯು ಆ ಸಮಯದಲ್ಲಿ ಮುಖ್ಯಮಂತ್ರಿಯಾದ ಜಗನ್ ಮೋಹನ್ ರೆಡ್ಡಿ ಅವರ ಗವರ್ಮೆಂಟ್ನ ಕೆಳಗೆ ಕೆಲಸ ಮಾಡುತ್ತಿತ್ತು. ಕೆಎಂಎಫ್ ಕಂಪನಿಯು ತನ್ನ ತುಪ್ಪಿನ ರೇಟವನ್ನು ಹೆಚ್ಚಿಸಿರುವುದರಿಂದ ಟಿಟಿಪಿ ಕಮಿಟಿಯು ಜಗನ್ ಮೋಹನ್ ರೆಡ್ಡಿ ಅವರ ಸರ್ಕಾರದ ಆರ್ಡರ್ನ ಪಾಲನೆ ಮಾಡುತ್ತಾ ಕಡಿಮೆ ಬೆಲೆಯಲ್ಲಿ ಸಿಗುವ ತುಪ್ಪನ್ನು ಖರೀದಿಸಲು ಪ್ರಾರಂಭ ಮಾಡಿತು. ಏಕೆಂದರೆ ಕಡಿಮೆ ಬೆಲೆಯಲ್ಲಿ ತುಪ್ಪನ್ನು ಖರೀದಿಸಿದರೆ ಹೆಚ್ಚು ಹಣ ಉಳಿಯುತ್ತದೆ, ಆದರೆ ಆ ತುಪ್ಪಿನ ಕ್ವಾಲಿಟಿ ಬಹಳ ಕೆಟ್ಟದಾಗಿರುತ್ತದೆ. ಅಂದಿನಿಂದಲೇ ತಿರುಪತಿ ಬಾಲಾಜಿಯ ಲಡ್ಡುಗಳನ್ನು ಕೆಟ್ಟ ತುಪ್ಪನ್ನು ಹಾಕಿ ತಯಾರಿಸಲು ಪ್ರಾರಂಭಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು ಆಯ್ಕೆಗೊಂಡರು. ಮುಖ್ಯಮಂತ್ರಿ ಆದ ನಂತರ ಚಂದ್ರಬಾಬು ನಾಯ್ಡು ಅವರು ಈ ವಿಷಯವನ್ನು ಗುರುತಿಸಿ ಅವರು ಮೊದಲು ದೇವಾಲಯದ ಲಡ್ಡುಗಳನ್ನು ಲ್ಯಾಬ್ಗಳಲ್ಲಿ ಪರೀಕ್ಷೆ ಮಾಡಿಸಿದರು. ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿದ ನಂತರ ನೀವು ಲಡ್ಡುಗಳ ರಿಪೋರ್ಟ್ ಅನ್ನು ನೋಡಬಹುದು. ಇಲ್ಲಿ ಕ್ಲಿಯರ್ಲಿ ಗೊತ್ತಾಗುತ್ತದೆ, ಲಡ್ಡುಗಳನ್ನು ತಯಾರಿಸಲು ಬಳಸಲಾದ ತುಪ್ಪದಲ್ಲಿ ದನ, ಹಂದಿ ಮತ್ತು ಫಿಶ್ ಆಯಿಲ್ಗಳ ಬಳಕೆಯಾಗಿದೆ ಎಂಬುದು ಕ್ಲಿಯರ್ಲಿ ಗೊತ್ತಾಗುತ್ತದೆ. ನಂತರ ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಖ್ಯಮಂತ್ರಿಯಾದ ನಾಯ್ಡುರವರು ತಿರುಪತಿ ಬಾಲಾಜಿಯಲ್ಲಿ ಬಳಸಲಾದ ಲಡ್ಡುಗಳಲ್ಲಿ ಪ್ರಾಣಿಗಳ ಕೊಬ್ಬನ್ನು ಹಾಕಿ ತಯಾರಿಸಲಾಗಿದೆ ಎಂಬ ಮಾತನ್ನು ಹೊರಹಾಕಿದರು. ಮತ್ತು ಈ ಅಪರಾಧದ ಆರೋಪ ಅದರ ಹಿಂದಿನ ಮುಖ್ಯಮಂತ್ರಿಯಾದ ಜಗನ್ ಮೋಹನ್ ರೆಡ್ಡಿ ಮೇಲೆ ಬಂದಿದೆ ಮತ್ತು ಈ ಕೆಟ್ಟ ಅಪರಾಧಕ್ಕೆ ಕಠಿಣ ಶಿಕ್ಷೆಯನ್ನು ನೀಡುತ್ತೇವೆ ಎಂದು ಸಿಎಂ ನಾಯ್ಡುರವರು ಭರವಸೆಯನ್ನು ನೀಡಿದ್ದಾರೆ. ಮತ್ತು ಈ ಕೇಸ್ ಇನ್ನು ನಡೀತಾ ಇದೆ. ದೇಶದಲ್ಲಿ ಕೂಡ ಹಲವಾರು ಜನರು ಇದರ ವಿರುದ್ಧ ಧ್ವನಿಯನ್ನು ಎತ್ತಿದ್ದಾರೆ. ಅದಕ್ಕಾಗಿ ಸರ್ಕಾರವು ತಿರುಪತಿ ದೇವಾಲಯದ ತುಪ್ಪವನ್ನು ಪರೀಕ್ಷಿಸಲು ಹೊಸ ಸಮಿತಿಯನ್ನು ರಚಿಸಲು ಮುಂದಾಗಿದೆ. ಮತ್ತು ಈ ಸಂಗತಿಯ ಬಗ್ಗೆ ನಿಮ್ಮ ವಿಚಾರ ಏನಿದೆ ಎಂಬುದು ಕಮೆಂಟ್ ನಲ್ಲಿ ತಿಳಿಸಿ. ವಿಡಿಯೋ ಇನ್ಫಾರ್ಮೇಟಿವ್ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಧನ್ಯವಾದಗಳು.